ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಮುನೇಶ್ ಕಾರ್ಪೆಂಟರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ಸಂಪಿಗೆ ಶ್ರೀನಿವಾಸ ಸ್ವಾಮಿಯ ವೈಕುಂಠ ಏಕಾದಶಿ ಇವತ್ತಿನ ದಿವಸ ಬಹಳ ವಿಜೃಂಭಣೆಯಿಂದ ನೆರವೇರುತ್ತಿದೆ. ಶ್ರೀ ಸ್ವಾಮಿಯವರ ದರ್ಶನಕ್ಕೆ ನಮ್ಮ ಕುಟುಂಬದ ಸಮೇತ ಹಾಗೆ ನನ್ನ ಗೆಳೆಯನಾದಂತಹ ಪ್ರವೀಣು, ಅವರ ಮಿಸ್ಸಸ್ಸು ಎಲ್ಲರೂ ಕುಟುಂಬದ ಸಮೇತ ಹೋಗಿದ್ವು. ಶ್ರೀ ಕೆಂಚರಾಯ ಸ್ವಾಮಿ ಹಾಗೂ ಸುಂಕಪುರದಮ್ಮ ಅಂತ ತಾಯಿ ಹೆಸರು. ಎರಡೂ ದೇವರುಗಳ ಸಮ್ಮುಖದಲ್ಲಿ ಶ್ರೀ ವೈಕುಂಠ ಏಕಾದಶಿ, ಶ್ರೀ ಸ್ವಾಮಿಯವರ ಶ್ರೀನಿವಾಸ ಸ್ವಾಮಿಯವರ ವೈಕುಂಠ ಏಕಾದಶಿ ಭಾಳ ಅದ್ಧೂರಿಯಿಂದ ನೆರವೇರುತ್ತಿದೆ. ನೋಡ್ತಿರ್ಬೋದು, ಚೆಂಡುವಿನ ಹಾಗೆ ಬಟಾನ್ಸ್ ಹೂವಿನಲ್ಲಿ ಶ್ರೀ ಸ್ವಾಮಿಯವರ ಶ್ರೀ ಶ್ರೀನಿವಾಸ ಶ್ರೀಹರಿ ಅಂತ ಎರಡು ಸೈಡಲ್ಲಿ ಹೂವಿನ ಇದರೊಳಗೆ ಬರ್ತಿದ್ದಾರೆ. ನಾವು ಕ್ಯೂವಿಗೆ ಹೋಗಿ ನಿಂತ್ಕೊಂಡ್ವು. ತುಂಬ ದೂರದಿಂದ ಕ್ಯೂ ಇದೆ. ತುಂಬ ಅಂದರೆ ದೇವಸ್ಥಾನದ ಔಟ್ಸೈಡ್ ಕಾಂಪೌಂಡ್ ಹಿಂದೆಗಡೆಯಿಂದ ಕ್ಯೂ ಬರ್ತಿರೋದು ಇದು. ಮೊದಲನೇದಾಗಿ ಸ್ವಾಮಿನ ತೂಗೈಲಿನಲ್ಲಿ ಹಾಕಿರ್ತಾರೆ. ಇವಾಗ ವೈಕುಂಠ ದ್ವಾರಕ್ಕೆ ಸ್ವಾಮಿನ ಕರ್ಕೊಂಬಂದು ವೈಕುಂಠ ದ್ವಾರದಲ್ಲಿ ಇರಿಸ್ತಿದ್ದಾರೆ ಸ್ವಾಮಿನ. ಇವಾಗ ನಾವು ವೈಕುಂಠ ದ್ವಾರಕ್ಕೆ ಸ್ವಾಮಿ ದರ್ಶನ ಮಾಡೋಕ್ಕೆ ಹೋಯ್ತಿದ್ದೀವಿ. ಇಲ್ಲಿ ಕೃಷ್ಣ ದೇವ್ರನ್ನ ಬೃಂದಾವನ ಥರ ಮಾಡಿ ಒಂದು ಕೃಷ್ಣನ ಶಿಲೆ ಇಟ್ಟಿದ್ದಾರೆ, ನೋಡ್ತಿರ್ಬೋದು. ಇದು ಪದ್ಮಾವತಿ ತಾಯಿ ಅಮ್ಮನವರ ದೇವಸ್ಥಾನ. ಇಲ್ಲಿರೋದು ನಾಗಮ್ಮ ಹಾಗೆ ನಾಗೇಂದ್ರ ದೇವತೆಗಳ, ನಾಗದೇವತೆಗಳ ಒಂದು ಚಿಕ್ಕ ಗುಡಿ. ಈ ಮೂಲ ದೇವರು ಈ ಗುಡಿಲಿರೋದು ಸ್ವಾಮಿದು. ಶ್ರೀ ಪದ್ಮಾವತಿ ದೇವಿಯನ್ನು ಇಲ್ಲಿ ನೋಡ್ಬೋದು ನೀವು. ಇಲ್ಲಿಂದ ನಾವು ವೈಕುಂಠ ದ್ವಾರಕ್ಕೆ ಹೋಯ್ತಿದ್ದೀವಿ ನೋಡಿ. ನನ್ನ ಮಗ ಸಿಕ್ಕಾಪಟ್ಟೆ ಅಳ್ತಿದ್ದಾನೆ. ಅವನಿಗೆ ಚಂದಲ್ಲಿ ಏನೋ ಒಂಥರ ಇದಾದಂಗೆ ಆಗ್ಬಿಟ್ಟಿದೆ ಅವನಿಗೆ. ಸಿಕ್ಕಾಪಟ್ಟೆ ಜನ ನೋಡ್ತಿದ್ದಂಗೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಸ್ವಾಮಿನ ನೋಡ್ತಿರ್ಬೋದು ನೀವು, ಎಷ್ಟು ನೀಟಿಗೆ ಅಲಂಕಾರ ಮಾಡಿದ್ದಾರೆ ಸ್ವಾಮಿಗೆ ಅಂತ. ತುಂಬ ದೂರದಿಂದ ಬಂದಿರೋದ್ರಿಂದ ಅದಕ್ಕೂ ಆ ಸ್ವಾಮಿ ನೋಡ್ತಿದ್ದಂಗೆ ಆ ಆಯಾಸ ಎಲ್ಲ ಕಳೆದೋಗುತ್ತೆ. ನಮ್ಮ ಆರಕ್ಷಕ ತಂಡದವರಾದ ಪೊಲೀಸವರು ಸಹ ತುಂಬ ಅಚ್ಚುಕಟ್ಟಾಗಿ ಸ್ವಾಮಿಯ ಕಾರ್ಯನ ನೆರವೇರಿಸ್ತಿದ್ದಾರೆ. ನೋಡ್ತಿರ್ಬೋದು, ಎಲ್ಲರನ್ನೂ ಸಹ ಲೈನ್ನಾಗಿ ಮೂವ್ ಆಗಿ ಅಂತ ಹೇಳ್ತಿದ್ದಾರೆ. ಯಾವುದೇ ಗಲಾಟೆಗಳಿಲ್ದಂಗೆ, ಯಾವುದೇ ಒಂದು ತೊಂದರೆ ತಾಪತ್ರೆ ಆಗ್ದಂಗೆ ಸ್ವಾಮಿಯವ್ರನ್ನ ದರ್ಶನ ಮಾಡ್ಕೊಂಡು ಎಲ್ಲರೂ ಈಚೆಗಡೆಗೆ ಬಂದು ನೋಡ್ತಿರ್ಬೋದು. ಪ್ರವೀಣ, ಪ್ರವೀಣ ಅವ್ರ ಮಿಸ್ಸಸ್ಸು, ಹಾಗೆ ನಾನು, ನನ್ನ ಮಗಳು, ನಮ್ಮ ಅಪ್ಪಾಜಿ, ನಮ್ಮಮ್ಮ, ನನ್ನ ಮಗ, ನಮ್ಮ ಮಿಸ್ಸಸ್ ಇನ್ನು ಹಿಂದೆಗಡೆ ಅವರೇ ಬರ್ತಾರೆ ನೋಡ್ರಿ ಏನಂತೆ. ಅಲ್ಲಿ ಬರ್ತಿದ್ದಾರೆ ನನ್ನ ಮಿಸ್ಸಸ್, ಹಿಂದೆಗಡೆ ಬಂದರು ನೋಡಿ ಅಲ್ಲಿ. ಎಲ್ಲರೂ ಸಹ ಇವಾಗ ಸ್ವಾಮಿಯವರ ದೇವಸ್ಥಾನದಲ್ಲಿ ಹಿಂಭಾಗಕ್ಕೆ ಪ್ರಸಾದ ವಿನಿಯೋಗ ಮಾಡಿದರು. ಮೊದಲನೇದಾಗಿ ನಾವು ಬಾದಾಮಿ ಹಾಲು ಕೊಡ್ತಿದ್ರು ಎಂಟ್ರೆನ್ಸಲ್ಲೇ. ಬಾದಾಮಿ ಹಾಲನ್ನ ಕುಡಿಯೋಣ ಅಂತ ಎಲ್ಲರೂ ಹೋದು. ಇನ್ನು ಹಾಲು, ಬಾದಾಮಿ ಹಾಲು ಅದು ಸೇವಾಕರ್ತೃಗಳು ಒಂದು ಇದಿರುತ್ತೆ. ಯಾರ್ಯಾರು ಬೇಕಾದ್ರೂ ಅದನ್ನು ಒಂದು ನಾವೀಗ ಬಾದಾಮಿ ಹಾಲಿನ ಸೇವೆ ಮಾಡ್ತೀವಿ, ಹಾಗೆ ಒಂದು ಏನೇ ಒಂದು ಅವ್ರವ್ರ ಮನಸ್ಸಲ್ಲಿ ಬಂದಿದಂಥ ಅವ್ರು ಏನು ಮಾಡಬೇಕು ಅಂತಿರ್ತಾರೆ ಆ ಸೇವೆ ಮಾಡ್ಬೋದು. ಅನ್ನ ಸಂತರ್ಪಣೆಗೆ ದುಡ್ಡು ಕೊಡ್ಬೋದು, ಏನಕ್ಕಾರ ಆಗ್ಬೋದು. ಒಂದು ಒಂದು ಸಹಾಯ ಥರ ಅಲ್ಲಿ ಎಲ್ಲದಕ್ಕೂ ಮೆನ್ಷನ್ ಮಾಡ್ಕೊಂಡು ಸ್ವಾಮಿಯವರ ಪಾತ್ರಕ್ಕೆ ಎಲ್ಲರೂ ಸೇರ್ಕೊಂಬೋದು. ನೋಡ್ತಿರ್ಬೋದು, ನಾನಿವಾಗ ಪ್ರಸಾದ ವಿನಿಯೋಗ ಮಾಡ್ತಿದ್ದಂಥ ಸ್ಥಳಕ್ಕೆ ಹೋಗ್ತಿದ್ದೀನಿ. ತುಂಬ ಜನ ಇಲ್ಲಿ ಪ್ರಸಾದನ ಸ್ವೀಕರಿಸ್ತಿದ್ದಾರೆ. ಎಲ್ಲ ಕ್ಯೂ ಸಿಸ್ಟಮಲ್ಲಿ ಮಾಡಿದರು. ಒಟ್ಟಿನೊಳಗೆ ಹೆಂಗೆ ಅಂದರೆ ಯಾರಿಗೂ ಆ ತೊಂದರೆ ಆಗಬಾರ್ದು ಅನ್ನೋದಕ್ಕೋಸ್ಕರ ತಟ್ಟೆನೆಯ ದೇವಸ್ಥಾನದವೇ ಸುಮಾರು ತಟ್ಟೆಗಳಿದ್ದಾವೆ. ಆಯಾ ಜಾಗ ಕೌಂಟ್ರುಗಳಲ್ಲಿ ಹೋಗಿ ತಟ್ಟೆ ಇಸ್ಕೊಂಡು ನೋಡಿ, ತಟ್ಟೆಯಲ್ಲಿ ಊಟ ಪ್ರಸಾದನ ಹಾಕಿಸ್ಕೊಂಡು ತಗೊಂಬತ್ತಿದ್ದಾರೆ. ಪಾಯಸ, ಅನ್ನ, ಸಾಂಬಾರು ಎಲ್ಲದನ್ನು ಮಾಡಿದರು. ನಾನು, ನನ್ನ ಮಕ್ಕಳು, ನಮ್ಮ ಕುಟುಂಬ ಎಲ್ಲ ಪೂರ್ತಿ ಊಟನ ಇಸ್ಕೊಂಬಂದು ಪ್ರಸಾದನ ಅಂತ ಕುತ್ಕೊಂಡು ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವು. ನೋಡ್ತಿರ್ಬೋದು, ಪಾಯಸ, ಅನ್ನ, ಸಾಂಬಾರು ಎಲ್ಲ ಸ್ವಾಮಿ ಪ್ರಸಾದ ಊಟ ಮಾಡೋಕ್ಕೆ ಅಂತ ಕೂತ್ಕೊಂಡು ಎಲ್ಲರೂ.
ಒಂದು ಕಡೆಯಿಂದ ಇಲ್ಲಿ ದಾನಿಗಳ್ನ ಹೇಳ್ತಿರ್ತಾರೆ, ಯಾರು ಅವರ ಹಣಕಾಸಿಂದು ದಾನನಾರ ಮಾಡ್ಬೋದು, ಇಲ್ಲ ಇಂಥ ಸೇವೆ ಮಾಡಿಸಿ ಸ್ವಾಮಿಗೆ ಅಂತ ಒಂದು ರಿಸಿಪ್ಟ್ ಹಾಕಿಸ್ಬೋದು ಇಲ್ಲಿ. ಹಾಗೆ ಪ್ರಸಾದನ ಯಾರು ಸಹ ವೇಸ್ಟ್ ಮಾಡಬೇಡಿ ಅಂತಲೂ ಸಹ ಹೇಳ್ತಿದ್ರು. ಏಕೆಂದರೆ ಈ ಪ್ರಸಾದಕ್ಕೆ ಯಾವುದೇ ಥರದ್ದು ಗೌರ್ಮೆಂಟಿಂದ ಯಾವುದೇ ಥರಕ್ಕೂ ಏನೂ ಧನ ಸಹಾಯ ಏನಿಲ್ಲ. ಇದು ಸುತ್ತಮುತ್ತ ಊರುಗಳಿಂದ ಸೇರಿ ಮಾಡಿರೋಂತಹ ಸ್ವಾಮಿಯ ವೈಕುಂಠ ಏಕಾದಶಿ. ನೋಡ್ತಿರ್ಬೋದಿಲ್ಲಿ ಸ್ವಾಮಿಯ ಭಜನೆ ಕಾರ್ಯಕ್ರಮ ಸಹ ಮಾಡ್ತಿದ್ರು. ಹಾಗೆ ನೋಡ್ತಿದ್ದೀರ ಇಲ್ಲಿ ಎಂಟ್ರೆನ್ಸಲ್ಲಿ ಸ್ವಾಮಿಗೆ ಎಷ್ಟು ನೀಟಾಗಿ ಫ್ರಂಟಲ್ಲಿ ಮುಂದೆಗಡೆ ದ್ವಾರಕ್ಕೆ ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದರು. ತುಂಬ ವಿಜೃಂಭಣೆಯಿಂದ ನಡೀತಿದೆ ಶಿವ ಸ್ವಾಮಿಯವರ ವೈಕುಂಠ ಏಕಾದಶಿ. ಇಲ್ಲಿ ನಾಟಕವನ್ನು ಸಹ ಆಯೋಜಿಸಿದರು, ಸಂಪೂರ್ಣ ರಾಮಾಯಣ ಅಂತ. ನಾವು ನೈಟ್ ಹೊತ್ತು ಇರೋಕ್ಕಾಗಲ್ಲ, ಯಾಕೆಂದರೆ ಮಕ್ಕಳು ಕರ್ಕೊಂಡು ಹೋದರೆ ಚಳೀಲಿ ಮಕ್ಕಳನ್ನೆಲ್ಲ ನಾವು ನೈಟ್ ಹೊತ್ತು ಇಲ್ಲಿ ಇರೋಕ್ಕಾಗಲ್ಲ ಅಂದ್ಬಿಟ್ಟು ಬೇಗ ಸ್ವಾಮಿನ ದರ್ಶನ ಮಾಡ್ಕೊಂಡು ಎಲ್ಲರೂ ಈಚೆಗಡೆಗೆ ಬಂದು ಪ್ರಸಾದ ಊಟ ಮಾಡ್ಕೊಂಡು ಈಗ ಜಾತ್ರೆ ಒಳಕ್ಕೆ ಹೊಂಟು. ನೋಡ್ತಿರ್ಬೋದು, ಜಾತ್ರೆಯಲ್ಲಿ 20, 30 ಅಂತ ಫಿಕ್ಸ್ ರೇಟ್ ಹಾಕೊಂಬಿಟ್ಟಿದ್ದಾರೆ ಇವಾಗ. ಒಂದೊಂದು ಸಣ್ಣ ಸಣ್ಣ ಐಟಮ್ಗೂ ಅಷ್ಟೇ, ದೊಡ್ಡ ಐಟಮ್ಗಾದರೂ ಅಷ್ಟೇ ಒಂದು ಫಿಕ್ಸ್ ರೇಟ್ ಅಂತ ಮಾಡ್ಕೊಂಡಿದ್ದಾರೆ. ನಾವೇನು ಇದರೊಳಗೆ ಬಾರ್ಗಿಂಗ್ ಮಾಡೋಂಗಿರಲ್ಲ. ನೋಡ್ತಿರ್ಬೋದು, ಇದೇ ಕ್ಯೂ. ಅಲ್ಲಿ ಮೇಲ್ಗಡೆಯಿಂದನೂ ಸಹ ಕ್ಯೂ ಬರ್ತಿದೆ. ಒಂದು ಮೂರು ಟೈಪು ಇಲ್ಲೇ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಆಮೇಲೆ ಮುಂದಕ್ಕೆ ಹೋಗೋದು. ಎಲ್ಲ ಕ್ಯೂ ಟೈಪಲ್ಲಿ ಮಾಡಿದರು. ನಾವು ಜಾತ್ರೆನೆಲ್ಲ ಕಡೆಯಿಂದ ಓಡಾಡಿದ್ವು. ತುಂಬ ಜನ ಇರೋದ್ರಿಂದ ಮಕ್ಕಳನ್ನ ಎತ್ಕೊಂಡು ತಿರ್ಗೋದು ಹಿಂಸೆ ಜಾತ್ರೆಗಳಲ್ಲಿ. ಆ ಮಕ್ಕಳು ಒಂದೊಂದು ಒಂದೊಂದು ಬೇಕು ಬೇಕು ಅಂತಿರ್ತಾರೆ. ನಾವು ಅದಕ್ಕೆ ಬೇಗ ಏನೇ ಕೇಳ್ತಾರೆ ಅದನ್ನು ಸಣ್ಣ ಪುಟ್ಟ ಕೊಡಿಸ್ಕೊಂಡು ಮನೆ ಕಡೆಗೆ ಹೊಂಟು. ಸ್ವಾಮಿ ಕೃಪೆಗೆ ಎಲ್ಲರೂ ಪಾತ್ರರಾಗಬೇಕು ಅಂತ ಕೇಳ್ಕೊತೀನಿ ಈ ಮೂಲಕ. ಎಲ್ಲರಿಗೂ ವೈಕುಂಠ ಏಕಾದಶಿಯ ಒಂದು ಅನುಗ್ರಹ ಸಿಗಲಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಸಹ ಸ್ವಾಮಿಯ ಅನುಗ್ರಹ ಆಗಲಿ ಅಂತ ಈ ಮೂಲಕ ಕೇಳ್ಕೊತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ವಿಸಿಟ್ ಮಾಡಿಲ್ವೋ ದಯವಿಟ್ಟು ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ thanks friends, video ಕೊನೆ ತನಕ ವಾಚ್ ಮಾಡಿದ್ದಕ್ಕೆ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.